ದಾವಣಗೆರೆ ವಿಶ್ವವಿದ್ಯಾಲಯದ BA 6ನೇ ಸೆಮಿಸ್ಟರ್ನ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸದ ಒಂದು ವಿಚಾರವಾದ ಕರ್ನಾಟಕದ ಜಲ ವಿವಾದಗಳು, ಅದರಲ್ಲಿ ಇಂದಿನ 54ನೇ ಅವಧಿಯಲ್ಲಿ ಕೃಷ್ಣ ಮತ್ತು ಮಹದಾಯಿ ನದಿಗಳ ವಿವಾದಗಳನ್ನು ನಾವು ನೋಡೋಣಂತೆ. ಮೊದಲನೇದಾಗಿ ಕೃಷ್ಣ ನದಿಯ ವಿವಾದ. ಇದು ಪ್ರಮುಖವಾಗಿ ಕರ್ನಾಟಕ, ಇವತ್ತಿನ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ಒಂದು ವಿವಾದ ಆಗಿದೆ. ಕೃಷ್ಣಾ ನದಿಯ ಒಂದು ಕಿರು ಪರಿಚಯವನ್ನು ಇಲ್ಲಿ ಮಾಡಿಕೊಳ್ಳೋಣಂತೆ. ಕೃಷ್ಣಾ ನದಿಯ ಉಗಮ ಸ್ಥಳ ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ನಾಸಿಕ್ ಜಿಲ್ಲೆಯ ಮಹಾಬಲೇಶ್ವರ. ಇದು ಸುಮಾರು 1290 ಕಿಲೋಮೀಟರ್ಗಳಷ್ಟು ಹರಿದು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶಗಳ ಮುಖಾಂತರ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದರ ಸಂಗ್ರಹ ಪ್ರದೇಶ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇದೆ. ಸುಮಾರು 1,12,000 ಚದರ ಕಿಲೋಮೀಟರ್ಗಳಷ್ಟು ಸಂಗ್ರಹ ಪ್ರದೇಶ ಕರ್ನಾಟಕದಿಂದ ಇದಕ್ಕೆ ಸಿಗುತ್ತೆ. ಮಹಾರಾಷ್ಟ್ರದಲ್ಲಿ 68,800 ಚದರ ಕಿಲೋಮೀಟರ್ಗಳಷ್ಟು ಹಾಗೂ ತೆಲಂಗಾಣ ಮತ್ತು ಆಂಧ್ರದಲ್ಲಿ 75,600 ಕಿಲೋಮೀಟರ್ಗಳಷ್ಟು ಸಂಗ್ರಹ ಪ್ರದೇಶವನ್ನು ಇದು ಹೊಂದಿದೆ. ಇದರ ಪ್ರಮುಖ ಉಪನದಿಗಳು ಕರ್ನಾಟಕದಲ್ಲಿ ಘಟಪ್ರಭಾ, ಮಲಪ್ರಭಾ ಹಾಗೂ ಮಹಾರಾಷ್ಟ್ರ, ಕರ್ನಾಟಕಗಳಲ್ಲಿ ಡೋಣಿ ಮತ್ತು ಭೀಮಾ ನದಿಗಳು ಮತ್ತು ತುಂಗಭದ್ರಾ ನದಿ ಕರ್ನಾಟಕದಲ್ಲಿನ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಉಪನದಿ. ಅಷ್ಟೇ ಅಲ್ಲ, ಇಡೀ ಕೃಷ್ಣಾ ನದಿಯ ಹರಿವಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮುಖ ನದಿ ಅಂದರೆ ತುಂಗಭದ್ರಾ ನದಿ ಅಂತ ನಾವು ಹೇಳ್ಬೋದು. ಆಂಧ್ರ ಪ್ರದೇಶದಲ್ಲಿ ಮುಸಿ ನದಿ ಇದರ ಪ್ರಮುಖ ಉಪನದಿ. ಹಗರಿ ಅಥವಾ ವೇದಾವತಿ ಇದು ಕರ್ನಾಟಕದ ಮತ್ತೊಂದು ಪ್ರಮುಖ ಉಪನದಿ ಆಗಿದೆ. ಈ ನದಿಗೆ ಸುಮಾರು 13 ದೊಡ್ಡ ಅಣೆಕಟ್ಟುಗಳಿದ್ದಾವೆ. ಚಿಕ್ಕ ಪ್ರಮಾಣದ ಸುಮಾರು 271 ಜಲಾಶಯಗಳನ್ನು ನಿರ್ಮಾಣ ಮಾಡಲಾಗಿದೆ. ಇದರ ಹರಿವಿನ ಪ್ರದೇಶದಲ್ಲಿ ನಾವು ಗಮನಿಸೋದಾದರೆ ಈ ಒಂದು ಭೂಪಟದಲ್ಲಿ ಈ ಹರಿವನ್ನು ನಾವಿಲ್ಲಿ ಗಮನಿಸ್ಬೋದು. ಕೃಷ್ಣಾ ನದಿ ಮಹಾಬಲೇಶ್ವರದಲ್ಲಿ ಹುಟ್ಟಿ ಮಹಾರಾಷ್ಟ್ರದಲ್ಲಿ ಹರಿದು ಕರ್ನಾಟಕದ ಬಿಜಾಪುರ, ವಿಜಯಪುರ ಹಾಗೂ ಬಾಗಲಕೋಟೆಗಳ ಮಧ್ಯದ ಗಡಿಯಾಗಿ ಹರಿತಾ ಬಂದು ಯಾದಗಿರಿ ಮತ್ತು ರಾಯಚೂರುಗಳ ಮಧ್ಯದಿಂದ ಆಂಧ್ರ ಪ್ರದೇಶದ ಇವತ್ತಿನ ತೆಲಂಗಾಣಕ್ಕೆ ಇದು ಹರಿಯುತ್ತೆ. ತೆಲಂಗಾಣದಲ್ಲಿ ಇದು ತುಂಗಭದ್ರಾ ನದಿಯ ಜೊತೆ ಸೇರಿ ಅಲ್ಲಿಂದ ಮುಂದೆ ಆಂಧ್ರ ಪ್ರದೇಶದ ಮುಖಾಂತರ ಒಂದು ಮುಖಜ ಭೂಮಿಯನ್ನು ನಿರ್ಮಾಣ ಮಾಡಿ ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದರ ಪ್ರಮುಖ ಉಪನದಿಗಳು ಘಟಪ್ರಭಾ, ಮಲಪ್ರಭಾ, ಘಟಪ್ರಭಾ, ಭೀಮಾ, ಡೋಣಿ, ತುಂಗಭದ್ರಾ, ವೇದಾವತಿ ಅಥವಾ ಹಗರಿ ನದಿ. ಮೂಸಿ ನದಿ ಹೈದರಾಬಾದ್ ಪ್ರದೇಶದಿಂದ ಹರಿದು ಬರುತ್ತೆ. ಈ ಸಂಗ್ರಹ ಪ್ರದೇಶದ ವಿಚಾರ ಬಂದಾಗ ಬಹುತೇಕ ಕರ್ನಾಟಕದ 75-80% ಪ್ರದೇಶ ಇದು ಬೀದರ್ ಜಿಲ್ಲೆನ, ಉತ್ತರದಲ್ಲಿ ಬೀದರ್ ಜಿಲ್ಲೆಯನ್ನು ಹೊರತುಪಡಿಸಿದ್ರೆ ಬೀದರ್ ಜಿಲ್ಲೆಯಲ್ಲಿ ಇರೋ ಕಾರಂಜ ನದಿ ಅದು ಗೋದಾವರಿ ಉಪನದಿಯಾಗಿದೆ. ಹೀಗಾಗಿ ಬೀದರ್ ಜಿಲ್ಲೆಯನ್ನು ಹೊರತುಪಡಿಸಿದ್ರೆ ದಕ್ಷಿಣದಲ್ಲಿ ಬೆಂಗಳೂರು, ಹಾಸನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಹೊರತುಪಡಿಸಿದ್ರೆ ಉಳಿದಂಥ ಎಲ್ಲ ಪ್ರದೇಶದ ನೀರು ಕೃಷ್ಣಾ ನದಿಯ ಮುಖಾಂತರನೇ ಅದು ಬಂಗಾಳ ಕೊಲ್ಲಿಯನ್ನು ಸೇರೋದು. ಅದೇ ರೀತಿ ಇದರ ಪ್ರಮುಖ ಅಣೆಕಟ್ಟುಗಳು ತುಂಗಭದ್ರಾ ನದಿಗೆ ನಿರ್ಮಾಣ ಆಗಿರ್ತಕ್ಕಂಥ ತುಂಗಭದ್ರಾ ಅಣೆಕಟ್ಟು ಇವತ್ತಿನ ಹೊಸಪೇಟೆ ಸಮೀಪ ಇದೆ, ಮತ್ತು ವೇದಾವತಿ ನದಿಗೆ ನಿರ್ಮಾಣ ಆಗಿರ್ತಕ್ಕಂಥ ವಾಣಿವಿಲಾಸ ಸಾಗರ ಅಣೆಕಟ್ಟು, ಕೃಷ್ಣಾ ನದಿಗೆ ನಿರ್ಮಾಣ ಆಗಿರ್ತಕ್ಕಂಥ ಆಲಮಟ್ಟಿ ಅಣೆಕಟ್ಟು ಹಾಗೂ ನಾರಾಯಣಪುರ ಅಣೆಕಟ್ಟುಗಳು ಇವು ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳಾದರೆ, ಆಂಧ್ರ ಪ್ರದೇಶದಲ್ಲಿ ಪ್ರಮುಖವಾದಂಥ ಅಣೆಕಟ್ಟುಗಳು ಎರಡಿದ್ದಾವೆ. ಒಂದು ಶ್ರೀಶೈಲಂ ಬ್ಯಾರೇಜ್ ಅಥವಾ ಶ್ರೀಶೈಲ ಜಲಾಶಯ, ಮತ್ತೊಂದು ನಾಗಾರ್ಜುನ ಸಾಗರ, ಕೃಷ್ಣಾ ನದಿಯ ನಾಗಾರ್ಜುನ ಸಾಗರ. ಈ ಎಲ್ಲ ಅಣೆಕಟ್ಟುಗಳ ಉದ್ದೇಶ ನೀರಾವರಿ ಸೌಲಭ್ಯವನ್ನು ಒದಗಿಸೋದಾಗಿದೆ. ಏಕೆಂದರೆ ಈ ನದಿ ಹರಿಯುವ ಪ್ರದೇಶವನ್ನು ಗಮನಿಸಿದ್ರೆ ಸಂಪೂರ್ಣ ಮಳೆ ಕಡಿಮೆ ಬೀಳ್ತಕ್ಕಂಥ ಪ್ರದೇಶಗಳು. ಮಹಾರಾಷ್ಟ್ರದ ಪ್ರದೇಶಗಳು ಬರಪೀಡಿತ ಪ್ರದೇಶಗಳೇ, ಉತ್ತರ ಕರ್ನಾಟಕದ ಪ್ರದೇಶಗಳು ಬರಪೀಡಿತ, ಆಂಧ್ರ ಪ್ರದೇಶದ ತೆಲಂಗಾಣದ ಪ್ರದೇಶಗಳು ಕೂಡ ಬರಪೀಡಿತ ಪ್ರದೇಶಗಳೇ. ಹೀಗಾಗಿ ಬರಪೀಡಿತ ಪ್ರದೇಶಗಳಲ್ಲಿ ಹರಿತಕ್ಕಂಥ ಒಂದು ಪ್ರಮುಖ ನದಿಯಾಗಿ ನಮಗಿದು ಕಂಡುಬರುತ್ತೆ ಕೃಷ್ಣಾ ನದಿ. 1290 ಕಿಲೋಮೀಟರ್ಗಳಷ್ಟು ದೂರ ಹರಿದು ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಈ ಒಂದು ವಿವಾದ ಅದರ ಸ್ವರೂಪ ಏನು, ಯಾವಾಗಿನಿಂದ ಆರಂಭ ಆಯಿತು ಅದನ್ನು ಗಮನಿಸೋದಾದರೆ, 1945ರಲ್ಲಿ ತುಂಗಭದ್ರಾ ನದಿಗೆ ಇವತ್ತು ಹೊಸಪೇಟೆ ಸಮೀಪ ಏನು ಅಣೆಕಟ್ಟು ನಿರ್ಮಾಣ ಆಗ್ತಾ ಇದೆ ಅದರ ಶಂಕುಸ್ಥಾಪನೆಯನ್ನು ಮಾಡಲಾಯಿತು. ಫೆಬ್ರವರಿ 28, 1945 ಫೆಬ್ರವರಿ 28ರಂದು ಹೈದರಾಬಾದ್ನ ರಾಜಕುಮಾರ ಅಜಂ ಜಾ ತುಂಗಭದ್ರಾ ಅಣೆಕಟ್ಟಿನ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಆಗ ಇದು ಸಮಸ್ಯೆ ಇರಲಿಲ್ಲ. ಯಾಕೆ ಅಂದರೆ ಬಳ್ಳಾರಿ ಪ್ರದೇಶ, ಅಲ್ಲೇನು ಅಣೆಕಟ್ಟು ನಿರ್ಮಾಣ ಆಗ್ತಾ ಇದೆ ಆ ಪ್ರದೇಶ ಬಳ್ಳಾರಿ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆ, ಇವತ್ತಿನ ಕೊಪ್ಪಳ ಜಿಲ್ಲೆಯಲ್ಲಿತ್ತು. ಕೊಪ್ಪಳ ಜಿಲ್ಲೆ ಹೈದರಾಬಾದ್ ಸಂಸ್ಥಾನಕ್ಕೆ ಸೇರಿತ್ತು ಮತ್ತು ಬಳ್ಳಾರಿ ಜಿಲ್ಲೆ ಮದ್ರಾಸ್ ಪ್ರದೇಶ, ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿತ್ತು. ಬ್ರಿಟಿಷ್ ಮತ್ತು ನಿಜಾಮ ಇವರಿಬ್ಬರೂ ಸೇರಿ ಹೊಸಪೇಟೆ ಹತ್ರ ಒಂದು ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದರು. 1953 ಜುಲೈ 1ರಂದು ತುಂಗಭದ್ರಾ ಅಣೆಕಟ್ಟು ಮೊದಲನೇ ಹಂತದಲ್ಲಿ ಕಾರ್ಯಾರಂಭ ಮಾಡಿತು. ಇದರ ಒಟ್ಟು ಎತ್ತರ 162 ಅಡಿಗಳಷ್ಟಿದೆ ಮತ್ತು ಇದರ ಸಂಗ್ರಹಣಾ ಸಾಮರ್ಥ್ಯ 101 TMCಗಳಷ್ಟಿದೆ. ಅಂದರೆ KRS Krishnaraja Sagara ಅಣೆಕಟ್ಟೆಯ ಸಂಗ್ರಹ ಸಾಮರ್ಥ್ಯದ ಸುಮಾರು 2.75-3 ಪಟ್ಟು ಸಂಗ್ರಹಣಾ ಸಾಮರ್ಥ್ಯವನ್ನು ಈ ಒಂದು ನದಿ, ಈ ಒಂದು ಅಣೆಕಟ್ಟು ಹೊಂದಿದೆ. 1953 ಜುಲೈ 1ರಿಂದ ಇದು ಕಾರ್ಯಾರಂಭ ಮಾಡ್ತು. 1956ರಷ್ಟೊತ್ತಿಗೆ ಪೂರ್ಣ ಪ್ರಮಾಣದಲ್ಲಿ ಇದು ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡ್ತು. ಆದರೆ 1953ರಲ್ಲಿ ವಾಂಚು ಸಮಿತಿ, ಜಸ್ಟಿಸ್ ವಾಂಚು ಸಮಿತಿಯ ಶಿಫಾರಸಿನ ಪ್ರಕಾರ ಬಳ್ಳಾರಿ ಜಿಲ್ಲೆಯನ್ನು ಮೈಸೂರಿಗೆ ಸೇರ್ಪಡೆ ಮಾಡಬೇಕು ಅನ್ನೋ ಆದೇಶ ಬಂತು. ಅದರಿಂದಾಗಿ ಭೌಗೋಳಿಕವಾದಂತಹ ಬದಲಾವಣೆ ಏನು ಅಂತಂದರೆ, ಒಂದು ಕಾಲದಲ್ಲಿ ಮದ್ರಾಸ್ ಪ್ರಾಂತ್ಯ ಮತ್ತು ನಿಜಾಮ ಪ್ರದೇಶಗಳ ಮಧ್ಯೆ ನಿರ್ಮಾಣ ಆದಂಥ ಈ ಅಣೆಕಟ್ಟಿನ ಪ್ರದೇಶ ಏನಿದೆ, ಈ ಅಣೆಕಟ್ಟಿನ ಪ್ರದೇಶದ ಇದ್ದಂಥ ಈ ಒಂದು ಅಣೆಕಟ್ಟು ಇದು ಈಗ ಮೈಸೂರು ರಾಜ್ಯ ಮತ್ತು ನಿಜಾಂ ಪ್ರದೇಶದ ಮಧ್ಯದ ಒಂದು ಪ್ರದೇಶ ಆಯಿತು. ಅಷ್ಟೇ ಅಲ್ಲ, ಬಳ್ಳಾರಿ ಜಿಲ್ಲೆ ಪೂರ್ತಿಯಾಗಿ ಮೈಸೂರಿಗೆ ಸೇರ್ಪಡೆ ಆಗಿದ್ದರಿಂದಾಗಿ ಆಂಧ್ರ ಪ್ರದೇಶಕ್ಕೆ ಅಣೆಕಟ್ಟಿನ ಮೇಲೆ ಯಾವುದೇ ಥರದ ಹಿಡಿತ ನಿಯಂತ್ರಣ ಇಲ್ಲದಂತೆ ಆಯಿತು. ಯಾಕೆಂದರೆ ನಿಜಾಂ ಪ್ರಾಂತ್ಯ ಇನ್ನೂ ಆಂಧ್ರ ಪ್ರದೇಶಕ್ಕೆ ಸೇರಿರಲಿಲ್ಲ ಆವಾಗ. 1956ರಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗ ರಚನೆ ಆಯಿತು. ರಾಜ್ಯ ಪುನರ್ವಿಂಗಡಣಾ ಆಯೋಗ ರಚನೆ ಆದಾಗ ಈ ಒಂದು ಅಣೆಕಟ್ಟು ಸಂಪೂರ್ಣವಾಗಿ ಕೊಪ್ಪಳ, ರಾಯಚೂರು ಜಿಲ್ಲೆಯನ್ನು ಕೂಡ ಮೈಸೂರಿಗೆ ಸೇರಿಸಿದ್ರಿಂದಾಗಿ ಈ ಅಣೆಕಟ್ಟು ಸಂಪೂರ್ಣವಾಗಿ ಮೈಸೂರು ರಾಜ್ಯದ ಒಂದು ಭಾಗ ಆಯಿತು. ನೋಡೋಣ ಅಂತ ಆದ್ಮೇಲೆ ಇಲ್ಲಿ ನೋಡಿ, ತುಂಗಭದ್ರಾ ಅಣೆಕಟ್ಟು ಈ ಬಳ್ಳಾರಿ ಜಿಲ್ಲೆ ಮದ್ರಾಸ್ ಪ್ರಾಂತ್ಯದಲ್ಲಿತ್ತು ಮುಂಚೆ, ಹೈದರಾಬಾದ್ ನಿಜಾಮನ ಪ್ರಾಂತ್ಯ ಕೊಪ್ಪಳ ಜಿಲ್ಲೆವರೆಗಿತ್ತು. ಸೊ ಮದ್ರಾಸ್ ಬ್ರಿಟಿಷ್ ಪ್ರಾಂತ್ಯ ಮತ್ತು ಹೈದರಾಬಾದ್ ನಿಜಾಮನ ಪ್ರಾಂತ್ಯದ ಮಧ್ಯೆ ವಿಂಗಡಣೆ ಆಯಿತು. ಆದರೆ 53ರಲ್ಲಿ ಆಂಧ್ರ ರಚನೆ ಆದಾಗ ಬಳ್ಳಾರಿಯನ್ನು ಹೊರತುಪಡಿಸಿದಾಗ ತುಂಗಭದ್ರಾ ಅಣೆಕಟ್ಟು ಆಂಧ್ರದಿಂದ ದೂರ ಉಳಿತು. ಹೀಗಾಗಿ ಬಳ್ಳಾರಿ ಜಿಲ್ಲೆಯನ್ನು ಪಡ್ಕೊಳ್ಳೇಬೇಕು ಅಣೆಕಟ್ಟಿನ ಉದ್ದೇಶದಿಂದಾಗಿ. ಇದರ ಒಂದು ಅಚ್ಚುಕಟ್ಟು ಪ್ರದೇಶ ಏನಿದೆ, ಈ ಅಚ್ಚುಕಟ್ಟು ಪ್ರದೇಶದಲ್ಲಿ ಭತ್ತ ಬೆಳೀತಕ್ಕಂಥ ಪ್ರದೇಶದಲ್ಲಿ ಮತ್ತು ತೆಲುಗು ಮಾತಾಡೋ ಜನಗಳು ಇವೆಲ್ಲ ಮುಂದೆ ಇಟ್ಟು ಜಸ್ಟಿಸ್ LN Mishra ಸಮಿತಿಯನ್ನು ನೇಮಕ ಮಾಡಿದರು. ಜಸ್ಟಿಸ್ LN Mishra ಸಮಿತಿ ಸಹ ಬಳ್ಳಾರಿ ನಗರ ಮತ್ತು ಉಪನಗರಗಳು ಕರ್ನಾಟಕಕ್ಕೆ ಮೈಸೂರಿಗೆ ಸೇರಬೇಕು ಅಂತ ತೀರ್ಮಾನ ಕೊಟ್ಟಿದ್ದರಿಂದ 1953ರಲ್ಲಿ ಆಂಧ್ರ ಪ್ರದೇಶ ಏನಿದೆ, ಈ ಆಂಧ್ರ ಪ್ರದೇಶ ತುಂಗಭದ್ರಾ ಅಣೆಕಟ್ಟನ್ನು ಕೈ ಬಿಡಬೇಕಾಯಿತು. 1956ರಲ್ಲಿ ಆಂಧ್ರ ರಚನೆ ಆದಾಗ, 56ರಲ್ಲಿ ಆಂಧ್ರ ರಚನೆ ಆದಾಗ ಈ ಪ್ರದೇಶಗಳು ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳು ಮೈಸೂರಿಗೆ ಸೇರ್ಪಡೆ ಆಗಿದ್ದರಿಂದ ತುಂಗಭದ್ರಾ ಅಣೆಕಟ್ಟು ಮೈಸೂರಿನ ಒಳಗಡೆ ಅದು ಅಂತರ್ಗತವಾಯಿತು. ಮೈಸೂರಿನ ಒಳಗಡೆಯ ಒಂದು ಅಣೆಕಟ್ಟಾಯಿತು. ಆದರೆ ಅದರ ಜೊತೆಗೇ ಜಾರಿಯಾದಂಥ ಅಂತಾರಾಜ್ಯ ನದಿ ನೀರಿನ ಕಾಯ್ದೆಯ ಅನ್ವಯ ಈ ಒಂದು ಯೋಜನೆಯನ್ನು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳ ಜಂಟಿ ಯೋಜನೆ ಅಂತ ಘೋಷಣೆ ಮಾಡಿದರು. ಈಗ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಎರಡೂ ಸರ್ಕಾರಗಳು ಜೊತೆಗೂಡಿ ಈ ಒಂದು ಅಣೆಕಟ್ಟಿನ ನಿರ್ವಹಣೆಯನ್ನು ನಡೆಸ್ತಾ ಇರೋದ್ರಿಂದಾಗಿ ಈ ಒಂದು ವಿವಾದ ತೀವ್ರ ಸ್ವರೂಪವನ್ನು ಪಡ್ಕೊಳ್ಳಿಲ್ಲ. ಇದು ತುಂಗಭದ್ರಾ ಅಣೆಕಟ್ಟಿನ ನಿರ್ಮಾಣದ ಸಂದರ್ಭದಲ್ಲಿ ಉಂಟಾದಂತಹ ಒಂದು ಗೊಂದಲ ಆಗಿತ್ತು. ಆದರೆ ನಿಜವಾದ ಸಮಸ್ಯೆ ಇರೋದಿಲ್ಲಿ ಅಂತಂದರೆ ಕೃಷ್ಣಾ ನದಿಯ ಅಣೆಕಟ್ಟಿಗೆ, ಕೃಷ್ಣಾ ನದಿಗೆ ನಿರ್ಮಾಣ ಮಾಡಿದಂತಹ ಆಲಮಟ್ಟಿ ಯೋಜನೆಗೆ ಸಂಬಂಧಪಟ್ಟಂತೆ 1969ರಲ್ಲಿ ಅವತ್ತಿನ ಬಿಜಾಪುರ ಜಿಲ್ಲೆ, ಅಂದರೆ ಇವತ್ತಿನ ಬಿಜಾಪುರ ಮತ್ತು ಬಾಗಲಕೋಟೆಯ ಮಧ್ಯದಲ್ಲಿ ಹರಿತಕ್ಕಂಥ ಕೃಷ್ಣಾ ನದಿಯ ಹಾಗೆ ಆಲಮಟ್ಟಿ ಅನ್ನೋ ಸ್ಥಳದಲ್ಲಿ ಒಂದು ಅಣೆಕಟ್ಟೆಯನ್ನು ನಿರ್ಮಾಣ ಮಾಡೋ ಯೋಜನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ನೀಡಿತು. ಎರಡು ಹಂತದಲ್ಲಿ ನೀರನ್ನು ಬಳಸ್ಕೊಳ್ಳೋ ಉದ್ದೇಶವನ್ನು ಈ ಯೋಜನೆ ಹೊಂದಿತ್ತು. ಅದನ್ನು ನಾವು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಕೃಷ್ಣ ಮೇಲ್ದಂಡೆ ಯೋಜನೆ ಅಂತ ನಾವು ಕರಿತೇವೆ. ಈ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನು ಕೇಂದ್ರ ಸರ್ಕಾರಕ್ಕೆ ನೀಡಿದಾಗ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳು ಇದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿದವು. ಕಾರಣ ಏನು ಅಂತಂದರೆ, ಕರ್ನಾಟಕ ಈ ಅಣೆಕಟ್ಟೆಯನ್ನು ನಿರ್ಮಾಣ ಮಾಡೋದ್ರಿಂದಾಗಿ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳ ಬಳಕೆ ನೀರು ಬಳಕೆ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದು ಅದರ ಆಕ್ಷೇಪಣೆ ಆಗಿತ್ತು. ಹೀಗಾಗಿ ಕೇಂದ್ರ ಸರ್ಕಾರ RS Bachawat ಅವರ ನೇತೃತ್ವದಲ್ಲಿ ಒಂದು ನ್ಯಾಯಮಂಡಳಿಯನ್ನು ರಚನೆ ಮಾಡಿತು. ಈ ಬಚಾವತ್ ನ್ಯಾಯಮಂಡಳಿ 1969ರಲ್ಲಿ ಒಂದು ತೀರ್ಪನ್ನು ನೀಡ್ತು ಮಧ್ಯಂತರವಾಗಿ. 1973ರಲ್ಲಿ ಅದೇ ತೀರ್ಪನ್ನೇ ಮತ್ತೊಂದು ಸರಿ ಅದು ಹೇಳ್ತು. ಇದು ಈ ಒಂದು ನೀರನ್ನು, ಕೃಷ್ಣಾ ನದಿಯ ನೀರನ್ನು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳ ಮಧ್ಯೆ ಹಂಚಿಕೆ ಮಾಡ್ತು. ಆ ಹಂಚಿಕೆ ಪ್ರಮಾಣ ಯಾವ ರೀತಿ ಇತ್ತು? ಇದು TMCಗಳಲ್ಲಿದೆ. ಕರ್ನಾಟಕ 695 TMCಗಳಷ್ಟು ನೀರನ್ನು ಬಳಸ್ಕೊಳ್ಬಹುದು, ಮಹಾರಾಷ್ಟ್ರ 565 TMCಗಳಷ್ಟು ಮತ್ತು ಆಂಧ್ರ ಪ್ರದೇಶ 800 TMCಗಳಷ್ಟು ನೀರನ್ನು ಬಳಕೆ ಮಾಡ್ಕೋಬಹುದು. ಮತ್ತು ಈ ಒಂದು ಒಪ್ಪಂದ ಸುಮಾರು 330 ವರ್ಷಗಳವರೆಗೆ ಜಾರಿಯಲ್ಲಿರುತ್ತೆ, 2020 ಮೇ 31ರವರೆಗೆ ಜಾರಿಯಲ್ಲಿರುತ್ತೆ ಅನ್ನೋ ಒಂದು ತೀರ್ಪನ್ನು ಕೊಡ್ತು. ಇದು 1969ರಲ್ಲಿ ಆಲಮಟ್ಟಿ ಅಣೆಕಟ್ಟಿನ ನಿರ್ಮಾಣ ಆರಂಭ ಆದಾಗ ಉಂಟಾದಂಥ ಒಂದು ಸಮಸ್ಯೆ. 1980ರ ವೇಳೆಗೆ ಆಲಮಟ್ಟಿ ಅಣೆಕಟ್ಟಿನ ಕಾಮಗಾರಿ ಪೂರ್ಣ ಆಯಿತು, ಮೊದಲನೇ ಹಂತದ ಕಾಮಗಾರಿ ಪೂರ್ಣ ಆಯಿತು. ಆಗ ಇದರ ಸಂಗ್ರಹ ಸಾಮರ್ಥ್ಯ ಸುಮಾರು 170 TMCಗಳಷ್ಟಿತ್ತು. ಆಲಮಟ್ಟಿ ಅಣೆಕಟ್ಟಿನ ಸಂಗ್ರಹ ಸಾಮರ್ಥ್ಯ ಸುಮಾರು 170 TMCಗಳಷ್ಟು. ಆದರೆ ಈ ಪ್ರಮಾಣದ ನೀರನ್ನು ಕರ್ನಾಟಕ ಸಂಪೂರ್ಣವಾಗಿ ಬಳಸಿಕೊಂಡ್ರೂ ಸಹ ಕರ್ನಾಟಕದ ಭಾಗದ 695 TMC ನೀರನ್ನು ಬಳಕೆ ಮಾಡ್ಕೊಳ್ಳೋದು ಸಾಧ್ಯ ಆಗ್ತಿರಲಿಲ್ಲ. ಸುಮಾರು 480 TMCಗಳಷ್ಟು ಮಾತ್ರ ಬಳಕೆ ಆಗ್ತಾ ಇತ್ತು. ಅಂದರೆ ಕರ್ನಾಟಕ ತನಗೆ ನ್ಯಾಯವಾಗಿ ಸಿಗಬೇಕಾಗಿದ್ದಂತಹ ಸುಮಾರು 200 TMC ನೀರನ್ನು ಸಂಗ್ರಹ ಮಾಡಿಕೊಳ್ಳೋ ಒಂದು ಸಾಮರ್ಥ್ಯ ಇಲ್ಲದಲೇ ಆಂಧ್ರ ಪ್ರದೇಶಕ್ಕೆ ಬಿಟ್ಟುಕೊಡ್ತಾ ಇತ್ತು. ಹೀಗಾಗಿ ಆ ಹೆಚ್ಚುವರಿ ನೀರನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇರೋ ಹೆಚ್ಚುವರಿ ನೀರನ್ನು ನೀರಾವರಿಗೋಸ್ಕರ ಬಳಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಆಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು 524 ಮೀಟರ್ಗಳಿಗೆ ಹೆಚ್ಚಳ ಮಾಡೋದಕ್ಕೆ ಕೃಷ್ಣ ಮೇಲ್ದಂಡೆ ಎರಡನೇ ಹಂತದ ಕಾಮಗಾರಿಯನ್ನು ಆರಂಭಿಸಿತು. ಆದರೆ ಅದಕ್ಕೆ ಆಂಧ್ರ ಪ್ರದೇಶ ತೀವ್ರವಾದಂಥ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿತು. ಕಾರಣ ಏನು ಅಂದರೆ, ಅಣೆಕಟ್ಟೆ ಎತ್ತರವನ್ನು ಹೆಚ್ಚಳ ಮಾಡೋದ್ರಿಂದ ಹೆಚ್ಚು ನೀರು ಸಂಗ್ರಹ ಆಗುತ್ತೆ, ಆಂಧ್ರ ಪ್ರದೇಶಕ್ಕೆ ಬರಬೇಕಾಗಿರೋ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದಾಗಿತ್ತು. ಇಲ್ಲಿ ಒಂದು ವ್ಯತ್ಯಾಸ ಗಮನಿಸಿ, ಕಾವೇರಿ ನದಿ ನೀರಿನ ತೀರ್ಪಿನಲ್ಲಿ ನಾವು ಗಮನಿಸಿದ್ದು ಎಷ್ಟು ನೀರನ್ನು ಬಿಡಬೇಕು ಅನ್ನೋದಾಗಿತ್ತು, ತಮಿಳುನಾಡಿಗೆ ಎಷ್ಟು ನೀರನ್ನು ಬಿಡಬೇಕು ಅನ್ನೋದು. ಆದರೆ ಕೃಷ್ಣಾ ನದಿಯ ಬಳಕೆ ವಿಚಾರ ಬಂದಾಗ ಕರ್ನಾಟಕ ಎಷ್ಟು ಬಳಸ್ಕೊಳ್ಬೇಕು ಅನ್ನೋದು ಒಂದಿತ್ತು. ಹೀಗಾಗಿ ಕರ್ನಾಟಕದ ಬಳಕೆಯನ್ನು ನಿರ್ಬಂಧಿಸೋದಕ್ಕೆ ನೆರೆ ರಾಜ್ಯಗಳಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಅಣೆಕಟ್ಟಿನ ಎತ್ತರ ಹೆಚ್ಚಳ ಆದಾಗ ಆಂಧ್ರಕ್ಕೆ ಬರ್ತಕ್ಕಂಥ ನೀರಿನ ಪ್ರಮಾಣ ಕಡಿಮೆ ಆಗಬಹುದು ಅನ್ನೋ ಒಂದು ಆತಂಕದ ಹಿನ್ನೆಲೆಯಲ್ಲಿ ಆಂಧ್ರ ಪ್ರದೇಶ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿತು. ಕೊನೆಗೆ ಈ ಅಣೆಕಟ್ಟಿನ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ತಡೆಯನ್ನು ಸಹ ತರಲಾಯಿತು. 1996ರಲ್ಲಿ ಕರ್ನಾಟಕದ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಈ ಒಂದು ಯೋಜನೆಯನ್ನು ಚಾಲನೆ ಮಾಡೋದಕ್ಕೆ ಪ್ರಯತ್ನ ಪಡಲಾಯಿತು. ಕೃಷ್ಣ ಭಾಗ್ಯ ಜಲ ನಿಗಮ ಅನ್ನೋದನ್ನು 1996ರಲ್ಲಿ ಸ್ಥಾಪನೆ ಮಾಡಲಾಯಿತು. ಕೃಷ್ಣ ಭಾಗ್ಯ ಜಲ ನಿಗಮ 1996ರಲ್ಲಿ. ಆದರೆ ಅಷ್ಟೊತ್ತಿಗಾಗಲೇ ಈ ಒಂದು ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದ್ದರಿಂದಾಗಿ ಕಾಮಗಾರಿಯನ್ನು ನಿಲ್ಲಿಸಬೇಕಾಯಿತು. 2000ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿತು. ಆ ತೀರ್ಪಿನ ಪ್ರಕಾರ ಆಲಮಟ್ಟಿ ಅಣೆಕಟ್ಟನ್ನು ಕರ್ನಾಟಕ ಬಯಸಿದಂತೆ 524 ಮೀಟರ್ಗಳವರೆಗೆ ಎತ್ತರಿಸೋದಕ್ಕೆ ಅವಕಾಶ ಇಲ್ಲ, ಆದರೆ 519 ಅಡಿಗಳವರೆಗೆ ಎತ್ತರಿಸಬಹುದು ಮತ್ತು 150 TMCಗಳಷ್ಟು ಹೆಚ್ಚುವರಿ ನೀರನ್ನು ಸಂಗ್ರಹಿಸಬಹುದು ಅನ್ನೋ ತೀರ್ಪನ್ನು ಕೊಡ್ತು. ಇದರಿಂದ ಆಲಮಟ್ಟಿ ಅಣೆಕಟ್ಟಿನ ಕಾಮಗಾರಿ ಪುನರಾರಂಭ ಆಯಿತು. 2003ರಷ್ಟೊತ್ತಿಗೆ ಆಲಮಟ್ಟಿ ಅಣೆಕಟ್ಟು, ನಾವೇನಿವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕರೀತಾ ಇದ್ದೀವಿ, ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಣೆಕಟ್ಟಿನ ನಿರ್ಮಾಣ ಪೂರ್ತಿಯಾಯಿತು ಮತ್ತು ತನ್ನ ಭಾಗದ ನೀರನ್ನು ಕರ್ನಾಟಕ ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿತು. ಜೊತೆಗೆ ಕಾವೇರಿ ನದಿ ನೀರಿನ ನ್ಯಾಯಾಧೀಕರಣ ಯಾವ ರೀತಿ ರಚನೆ ಆಗಿತ್ತೋ ಅದೇ ರೀತಿ ಕೃಷ್ಣಾ ನದಿ ನೀರಿನ ನ್ಯಾಯಾಧೀಕರಣ ಕೂಡ ರಚನೆ ಆಗಿತ್ತು ಅಷ್ಟೊತ್ತಿಗೆ. ಆ ನದಿ ನೀರಿನ ನ್ಯಾಯಾಧೀಕರಣದ ಮುಂದೆ ಈ ಹೆಚ್ಚುವರಿ ಸಂಗ್ರಹದ ವಿಚಾರ ಬಂದಾಗ ಆ ಹೆಚ್ಚುವರಿ ಸಂಗ್ರಹವನ್ನು ಒಳಗೊಂಡಂತೆ ಬಚಾವತ್ ಆಯೋಗದ ತೀರ್ಪು 2000 ಮೇ 31ಕ್ಕೆ ಬಚಾವತ್ ಆಯೋಗದ ತೀರ್ಪು ಅದು ಕೊನೆಯಾಗಿತ್ತು. ಹೀಗಾಗಿ 2000ರ ನಂತರದಲ್ಲಿ ಆ ತೀರ್ಪನ್ನು ಪುನರ್ ಪರಿಶೀಲನೆ ಮಾಡ್ತಕ್ಕಂಥ ಅಗತ್ಯ ಕೂಡ ಕಂಡುಬಂದಿತ್ತು. ಈ ಹಿನ್ನೆಲೆಯಲ್ಲಿ 2010 ಡಿಸೆಂಬರ್ 30ರಂದು ನ್ಯಾಯಾಧೀಕರಣ ಮತ್ತು ಸುಪ್ರೀಂ ಕೋರ್ಟ್ ಅಂತಿಮವಾಗಿ ತೀರ್ಪನ್ನು ನೀಡಿದವು. ಆ ತೀರ್ಪಿನಲ್ಲಿ ಕರ್ನಾಟಕ ಆಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು 524 ಮೀಟರ್ಗಳವರೆಗೆ ಹೆಚ್ಚಿಸಬಹುದು ಮತ್ತು ನೀರನ್ನು ಬಳಕೆಯನ್ನು, ಈ ಮುಂಚೆ ಹೇಳಿದ ನೀರಿನ ಬಳಕೆಯನ್ನು ಮತ್ತು ಈ ಹೆಚ್ಚುವರಿ ನೀರನ್ನು ಸೇರ್ಪಡೆ ಮಾಡಿ ಪುನರ್ ಹಂಚಿಕೆ ಮಾಡಲಾಯಿತು. ಪುನರ್ ಹಂಚಿಕೆ ಪ್ರಮಾಣ ಯಾವ ರೀತಿ ಇತ್ತು ಅಂದರೆ, ಎಲ್ಲ ರಾಜ್ಯಗಳಿಗೂ ಹೆಚ್ಚುವರಿ ನೀರಿನ ಲಭ್ಯತೆ ಆಯಿತು. ಈಗ ಕರ್ನಾಟಕಕ್ಕೆ 911 TMC, ಮಹಾರಾಷ್ಟ್ರಕ್ಕೆ 666 TMC ಹಾಗೂ ಆಂಧ್ರ ಪ್ರದೇಶಕ್ಕೆ 1001 TMCಗಳಷ್ಟು ನೀರನ್ನು ಬಳಕೆ ಮಾಡೋದಕ್ಕೆ ಅವಕಾಶ ಸಿಕ್ತು. ಇಲ್ಲಿಗೆ ಅಲ್ಲಿಂದ ಮುಂದೆ ಕೃಷ್ಣಾ ನದಿ ನೀರಿನ ಹಂಚಿಕೆ ಅದು ವಿವಾದ ಸ್ವರೂಪವನ್ನು ಪಡ್ಕೊಳ್ಳಿಲ್ಲ. ಅದಕ್ಕೆ ತಕ್ಕಂತೆ ನೀರನ್ನು ಎಲ್ಲ ರಾಜ್ಯಗಳು ಬಳಸ್ಕೊಳ್ತಾ ಇದ್ದಾವೆ. ಆದರೆ ಮತ್ತೊಂದು ಹಂತದಲ್ಲಿ ವಿವಾದ ಆರಂಭ ಆಗಿದ್ದು 2014 ಜೂನ್ 2ರಲ್ಲಿ ತೆಲಂಗಾಣ ರಾಜ್ಯ ರಚನೆ ಆಯಿತು. ತೆಲಂಗಾಣ ರಾಜ್ಯ ರಚನೆ ಆದಾಗ ಅಂದಿನವರೆಗೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡು ರಾಜ್ಯಗಳು ಸೃಷ್ಟಿಯಾಗಿದ್ದರಿಂದಾಗಿ ಈ ಕೃಷ್ಣಾ ನದಿ ನೀರಿನ ಬೇಡಿಕೆಗೆ ತಕ್ಕಂತೆ ತೆಲಂಗಾಣ ಪುನರ್ ಹಂಚಿಕೆ ಮಾಡಬೇಕು ಅಂತ ಕೇಳಿತು. ಆದರೆ ಕರ್ನಾಟಕ ಸರ್ಕಾರ ಸ್ಪಷ್ಟವಾಗಿ ಅದನ್ನು ಅಲ್ಲಗಳೆಯಿತು. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡು ರಾಜ್ಯಗಳು ಸೃಷ್ಟಿಯಾಗಿರೋದ್ರಿಂದಾಗಿ ಆಂಧ್ರ ಪ್ರದೇಶದಿಂದ ತೆಲಂಗಾಣ ಸೃಷ್ಟಿಯಾಗಿದೆ. ಹೀಗಾಗಿ ಆಂಧ್ರ ಪ್ರದೇಶದ ಭಾಗ ಆಗಿರ್ತಕ್ಕಂಥ 1001 TMC ನೀರಿನಲ್ಲಿ ತೆಲಂಗಾಣ ನೀರನ್ನು ಬಳಕೆ ಮಾಡ್ಕೋಬಹುದು ಅಷ್ಟೇ ಹೊರತು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಭಾಗದ ನೀರಿನಿಂದ ಅದು ಹಕ್ಕನ್ನು ಕೇಳೋ ಹಾಗಿಲ್ಲ ಅಂತ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ಸರ್ಕಾರಗಳು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಕ್ಕೆ ತಾಕೀತು ಮಾಡಿತು. ಹೀಗಾಗಿ ಈ ಒಂದು ವಿವಾದ ಮತ್ತು ತೀವ್ರ ಸ್ವರೂಪವನ್ನು ಪಡ್ಕೊಂಡಿಲ್ಲ. ಆದರೆ ಈ ಕೃಷ್ಣಾ ನದಿ ಹರಿವು ಮತ್ತು ಅಣೆಕಟ್ಟುಗಳು ಇವುಗಳನ್ನು ನಾವು ಗಮನಿಸಿ ನೋಡಿದಾಗ ಅತಿ ಹೆಚ್ಚು ಮುಳುಗಡೆ ಪ್ರದೇಶ ಇರೋದು ಕರ್ನಾಟಕದಲ್ಲಿ, ಆದರೆ ಅತಿ ಹೆಚ್ಚು ಕೃಷಿ ಭೂಮಿ ಇರೋದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ. ಅಂದರೆ ಏನಾಗ್ತಾ ಇದೆ ಇಲ್ಲಿ ಕೃಷ್ಣಾ ನದಿಗೆ ಸಂಬಂಧಪಟ್ಟಂತೆ?
ನೆಲವನ್ನು ಮುಳುಗಿಸಿ ನೀರು ಸಂಗ್ರಹ ಮಾಡ್ತಾ ಇರೋದು ಕರ್ನಾಟಕದವರು, ಆದರೆ ಅದರ ಅನುಕೂಲವನ್ನು ಪಡ್ಕೊಳ್ತಾ ಇರೋದು ಆಂಧ್ರ ಪ್ರದೇಶದವರು. ಹೀಗಾಗಿ ಕರ್ನಾಟಕದಲ್ಲಿ ಅಣೆಕಟ್ಟು ಎತ್ತರವನ್ನು ಹೆಚ್ಚಳ ಮಾಡೋದರ ಜೊತೆ ಜೊತೆಗೇನೆ ಬರಬಹುದಾದಂಥ ಇತರೆ ಸಮಸ್ಯೆಗಳನ್ನು ಕೂಡ ಪರಿಶೀಲಿಸಿ ಒಂದೇ ಅಣೆಕಟ್ಟನ್ನು ತೀರಾ ಎತ್ತರದಲ್ಲಿ ಕಟ್ಟೋ ಬದಲು ಸಣ್ಣ ಪುಟ್ಟ ಅಣೆಕಟ್ಟುಗಳನ್ನು ಸಾಧ್ಯತೆ ಇರತಕ್ಕಂಥ ಎಲ್ಲ ಪ್ರದೇಶಗಳಲ್ಲಿ ಕಟ್ಟೋದರ ಸಾಧ್ಯತೆಗಳನ್ನು ಎಲ್ಲ ರಾಜ್ಯಗಳು ಪರಿಶೀಲನೆ ಮಾಡಬೇಕಾಗಿದೆ. ಬಾಗಲಕೋಟೆ ಅಂತ ಒಂದು ದೊಡ್ಡ ನಗರನೇ ಆಲಮಟ್ಟಿ ಹಿನ್ನೀರಿನಲ್ಲಿ ಆಲಮಟ್ಟಿ ಅಣೆಕಟ್ಟನ್ನು ಎತ್ತರಿಸಿದಾಗ ಮುಳುಗಿ ಹೋಗಿ ಒಂದು ಹೊಸ ನಗರವನ್ನು ನಿರ್ಮಾಣ ಮಾಡಬೇಕಾದಂಥ ಆರ್ಥಿಕ ಹೊರೆ ರಾಜ್ಯ ಸರ್ಕಾರದ ಮೇಲೆ ಬಂತು. ಇಂಥ ಎಲ್ಲ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ವಿವಾದಗಳನ್ನು ಪರಸ್ಪರ ಸಹಕಾರದಿಂದ ಬಗೆಹರಿಸೋ ಅವಶ್ಯಕತೆ ಇವತ್ತು ಭಾರತದ ಎಲ್ಲ ರಾಜ್ಯಗಳ ಮೇಲೆ ಇದೆ. ಇದು ಕೃಷ್ಣಾ ಜಲ ವಿವಾದ ಒಂದು ಸ್ವರೂಪ. ಕೃಷ್ಣಾ ಜಲ ವಿವಾದದ ಸ್ವರೂಪದಲ್ಲಿ ನಾವು ಗಮನಿಸೋದು ಬಚಾವತ್ ತೀರ್ಪು ಮತ್ತು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತಹ ಬೆಳವಣಿಗೆಗಳು. ನಂತರದಲ್ಲಿ ನಾವು ನೋಡೋದು ಮಹದಾಯಿ ವಿವಾದ. ಮಹದಾಯಿ ಕರ್ನಾಟಕದಲ್ಲಿ ನಾವಿದನ್ನು ಮಹದಾಯಿ ಅಂತ ಕರಿತೀವಿ. ಮಹಾತಾಯಿ, ಮಹಾ ಒಂದು ಪ್ರಮುಖ ಜೀವಜಲ ನದಿ ಅನ್ನೋ ಅರ್ಥದಲ್ಲಿ. ಗೋವಾದಲ್ಲಿ ಇದನ್ನು ಮಾಂಡೋವಿ ಅಂತ ಕರೀತಾರೆ. ಅವ್ವ ಅಥವಾ ಅವಿ ಅಂದರೆ ಮಹಾತಾಯಿ ಅನ್ನೋ ಹೆಸರಲ್ಲಿನೇ ಅಲ್ಲಿ ಕೊಂಕಣಿ ಭಾಷೆಯಲ್ಲಿ ಮಾಂಡೋವಿ ಅಂತ ಕರೀತಾರೆ. ಕರ್ನಾಟಕದಲ್ಲಿ ಮಹದಾಯಿ ಅಂತ ಕರಿತೀವಿ. ಇದು ಹುಟ್ಟೋದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಖಾನಾಪುರ ತಾಲೂಕಲ್ಲಿರೋ ಭೀಮಗಡದಲ್ಲಿ. ಇದು ಅತ್ಯಂತ ಚಿಕ್ಕ ಹರಿವನ್ನು ಹೊಂದಿದೆ. ಒಟ್ಟು 81 ಕಿಲೋಮೀಟರ್ಗಳಷ್ಟು ಹರಿವನ್ನು ಹೊಂದಿದೆ. ಹರಿವನ್ನು ನಾವು ಗಮನಿಸಿದಾಗ ಕರ್ನಾಟಕದಲ್ಲಿ ಸುಮಾರು 34 ಕಿಲೋಮೀಟರ್ಗಳು, ಗೋವಾದಲ್ಲಿ ಸುಮಾರು 45 ಕಿಲೋಮೀಟರ್ಗಳು ಮತ್ತು ಮಹಾರಾಷ್ಟ್ರದಲ್ಲಿ 1 ಕಿಲೋಮೀಟರ್ಗಳಷ್ಟು ಸಣ್ಣ ಪ್ರಮಾಣದ ಹರಿವನ್ನು ಇದು ಹೊಂದಿದೆ. ಅದರ ಪ್ರಮುಖ ಫಲಾನುಭವಿಗಳು ಕರ್ನಾಟಕ ಮತ್ತು ಗೋವಾ. ಮಹಾರಾಷ್ಟ್ರ ಕೂಡ ಇದರ ನೀರನ್ನು ಬಳಕೆ ಮಾಡೋದಕ್ಕೆ ಹಕ್ಕನ್ನು ಹೊಂದಿದೆ. ಈ ನೀರಿಗೆ, ಈ ನದಿಗೆ ಸಂಗ್ರಹ ಆಗ್ತಕ್ಕಂಥ ಪ್ರದೇಶಗಳನ್ನು ಗಮನಿಸಿದಾಗ ಕರ್ನಾಟಕ ಸುಮಾರು 375 ಚದರ ಕಿಲೋಮೀಟರ್ಗಳಷ್ಟಿದೆ ಮತ್ತು ಗೋವಾ 1580 ಚದರ ಕಿಲೋಮೀಟರ್ಗಳಷ್ಟು ನೀರಿನ ಸಂಗ್ರಹ ಪ್ರದೇಶವನ್ನು ಈ ನದಿಗಾಗಿ ಇದು ಹೊಂದಿದೆ. ಸೊ ಹೀಗಾಗಿ ಇದು ಗೋವಾದ ಒಂದು ಪ್ರಮುಖ ನದಿ. ಗೋವಾ ನದಿ ಗೋವಾ ರಾಜ್ಯದ ಜೀವ ನದಿ ಅಂತದ್ದು ಇದನ್ನು ಕರೀತಾರೆ. ಇದರ ಪ್ರಮುಖ ಉಪನದಿಗಳು ಮಾಪೂಸ ಮತ್ತು ಮಾಲವಂತಿ ಎರಡೂ ಸಹ ಗೋವಾದಲ್ಲಿ ಹರಿತಾ ಇದ್ದಾವೆ. ಇದು ವಿವಾದ ಉಂಟಾಗೋದಕ್ಕೆ ಕಾರಣ ಏನು ಅಂತಂದರೆ, ಕರ್ನಾಟಕದಲ್ಲಿ ಹರಿತಕ್ಕಂಥ ಈ 34 ಕಿಲೋಮೀಟರ್ಗಳ ಪ್ರದೇಶದಲ್ಲಿ ಮತ್ತು ಕರ್ನಾಟಕದ ನೀರನ್ನು ಈ ಒಂದು ನದಿಗೆ ಸೇರ್ತಕ್ಕಂಥ ನೀರನ್ನು ತಿರುಗಿಸಿ, ನಾವು ನದಿ ತಿರುವು ಯೋಜನೆ ಅಂತ ಹೇಳ್ತೀವಿ. ಆ ರೀತಿ ನದಿ ತಿರುವು ಯೋಜನೆಯ ಮುಖಾಂತರ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಮತ್ತು ಗದಗ ನಗರಗಳಿಗೆ ಕುಡಿಯುವ ನೀರಿಗೋಸ್ಕರ ಬಳಸ್ಕೊಳ್ಳೋ ಉದ್ದೇಶವನ್ನು ಒಂದು ಯೋಜನೆಯನ್ನು ಕರ್ನಾಟಕ ಸರ್ಕಾರ ರೂಪಿಸ್ತು. ಇದು ವಿವಾದಕ್ಕೆ ಕಾರಣವಾಯಿತು. ಅದರ ಹರಿವನ್ನು ಗಮನಿಸೋಣ. ಇಲ್ಲಿ ಮಹದಾಯಿ ನದಿ ಬೆಳಗಾವಿ ಜಿಲ್ಲೆ ಖಾನಾಪುರದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಸುಮಾರು 35 ಕಿಲೋಮೀಟರ್, ಗೋವಾದಲ್ಲಿ ಸುಮಾರು 45 ಕಿಲೋಮೀಟರ್ಗಳಷ್ಟು ಹರಿವನ್ನು ಹೊಂದಿದೆ. ಈ ನದಿ ತಿರುವು ಯೋಜನೆ ಅಂತ ಹೇಳಿದ್ದು ಮಲಪ್ರಭಾ ನದಿಗೆ ಅದರ ನೀರನ್ನು ತಿರುಗಿಸೋ ವಿಚಾರಕ್ಕೆ. ಮಲಪ್ರಭಾ ನದಿ ಕೃಷ್ಣಾ ನದಿಯ ಉಪನದಿಯಾಗಿದೆ. ಸೊ ಮಹದಾಯಿ ಮತ್ತು ಮಲಪ್ರಭಾ ಈ ಎರಡರ ಮಧ್ಯೆ ಒಂದು ನಾಲೆಯನ್ನು ನಿರ್ಮಿಸಿ ಮಹದಾಯಿಯ ನೀರನ್ನು ಮಲಪ್ರಭಾ ನದಿಗೆ ಜೋಡಿಸಿ ಮಲಪ್ರಭಾ ನದಿಯ ಮುಖಾಂತರ ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಗದಗ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನೀರನ್ನು ಹರಿಸ್ತಾ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನೋದು ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗಿತ್ತು. ಇದರ ವಿವಾದ ಆರಂಭ ಆಗಿದ್ದು 1988ರಲ್ಲಿ. 1988ರಲ್ಲಿ ಕಳಸ ಮತ್ತು ಬಂಡೂರಿ ಅನ್ನೋ ಎರಡು ಗ್ರಾಮಗಳ ನಡುವೆ ಒಂದು ನಾಲೆಯನ್ನು ನಿರ್ಮಾಣ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಯೋಜನೆಯನ್ನು ರೂಪಿಸಿತು. ಯೋಜನೆ ರೂಪಿಸಿ ಕೇಂದ್ರ ಸರ್ಕಾರ ಮತ್ತು ಇತರೆ ಎಲ್ಲ ಇಲಾಖೆಗಳ ಅನುಮೋದನೆ ಪಡೆದು ಅದು ಅಂತಿಮಗೊಳ್ಳುವಷ್ಟೊತ್ತಿಗೆ 2000 ಸುಮಾರು 14-15 ವರ್ಷ ಬೇಕಾಯಿತು. 2002ರಲ್ಲಿ ಯೋಜನೆ ಅಂತಿಮ ಆಯಿತು. ಕರ್ನಾಟಕ ಕಾಮಗಾರಿಯನ್ನು ಆರಂಭಿಸೋದಕ್ಕೆ ಪ್ರಯತ್ನ ಪಡ್ತು. ಆದರೆ ಗೋವಾ ಈ ಸಂದರ್ಭದಲ್ಲಿ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿತು. ಅಲ್ಲಿಂದ ಮುಂದೆ ಸುಮಾರು 4-5 ವರ್ಷ ಮಾತುಕತೆ ಮುಖಾಂತರ ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡಲಾಯಿತು. ಆದರೆ ನಿರ್ದಿಷ್ಟವಾದಂಥ ಪರಿಹಾರ ಇದಕ್ಕೆ ಸಿಗಲಿಲ್ಲ. ಅಂತಿಮವಾಗಿ 2008ರಲ್ಲಿ ಮಹದಾಯಿ ಜಲ ವಿವಾದ ನ್ಯಾಯಾಧೀಕರಣವನ್ನು ರಚನೆ ಮಾಡಲಾಯಿತು. ಅಂತಾರಾಜ್ಯ ನದಿ ವಿವಾದಗಳ ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ನ್ಯಾಯಾಧೀಕರಣವನ್ನು ರಚನೆ ಮಾಡಲಾಯಿತು. ಇದು 2008ರಲ್ಲಿ ಒಂದು ಮಧ್ಯಂತರ ತೀರ್ಪನ್ನು ಕೊಡ್ತು. ಅದರ ಪ್ರಕಾರ ಕರ್ನಾಟಕ 5.4 TMCಗಳಷ್ಟು ನೀರನ್ನು ಬಳಕೆ ಮಾಡ್ಕೊಳ್ಬಹುದು, ಗೋವಾ 24 TMCಗಳಷ್ಟು ನೀರನ್ನು ಬಳಕೆ ಮಾಡ್ಕೊಳ್ಬಹುದು ಅನ್ನೋ ಒಂದು ತೀರ್ಪನ್ನು ಕೊಡ್ತು. ಅದಾಗಿ 2012 ಫೆಬ್ರವರಿ 27ರಂದು ಈ ನ್ಯಾಯಾಧೀಕರಣದ ಅಂತಿಮ ತೀರ್ಪು ಪ್ರಕಟ ಆಯಿತು. ಈ ಅಂತಿಮ ತೀರ್ಪಿನಲ್ಲಿ ಕರ್ನಾಟಕ 13.5 TMCಗಳಷ್ಟು ನೀರನ್ನು ಬಳಕೆ ಮಾಡ್ಕೊಳ್ಬಹುದು. ಆದರೆ ಅದರಲ್ಲಿ 8 TMCಗಳಷ್ಟು ನೀರನ್ನು ವಿದ್ಯುತ್ ಶಕ್ತಿ ಮತ್ತು ಕುಡಿಯುವ ನೀರಿನ ಯೋಜನೆಗೆ ಬಳಸ್ಕೊಳ್ಬಹುದು ಅನ್ನೋ ಒಂದು ಅಂಶವನ್ನು ಹೇಳ್ತು. ಗೋವಾ 21 TMCಗಳಷ್ಟು ನೀರನ್ನು ಬಳಕೆ ಮಾಡ್ಕೊಳ್ಬಹುದು. ಹಾಗಾದರೆ ಇವತ್ತು ಈ ಒಂದು ವಿವಾದದ ಪರಿಸ್ಥಿತಿ ಹೇಗಿದೆ ನೋಡಿದ್ರೆ, ಕಳಸ ಬಂಡೂರಿ ಯೋಜನೆ ಪೂರ್ಣ ಆಗ್ತಾ ಇದೆ. ಇನ್ನು ಅದು ಪೂರ್ಣಗೊಂಡ ನಂತರ ಅದರ ಮುಖಾಂತರ ಮಹದಾಯಿ ನದಿಯ ನೀರು ಮಲಪ್ರಭಾ ನದಿಯನ್ನು ಸೇರುತ್ತೆ. ಈ ರೀತಿ ಸೇರ್ತಕ್ಕಂಥ ನೀರನ್ನು ಕರ್ನಾಟಕ ಸರ್ಕಾರ ಕಡ್ಡಾಯವಾಗಿ ಕುಡಿಯುವ ನೀರು ಮತ್ತು ವಿದ್ಯುತ್ ಉತ್ಪಾದನೆಗೆ ಮಾತ್ರ ಬಳಸ್ಕೊಳ್ಬೇಕಾಗತ್ತೆ. ಇದು ಪ್ರಸ್ತುತ ಸ್ಥಿತಿಯಾಗಿದೆ. ಧನ್ಯವಾದಗಳು.